ಬಿಗ್ ಬಾಸ್ ಆದ್ಮೇಲೆ Just Married ಹೇಗಿದೆ ಅನುಭವ?
ಎಸ್, ಖುಷಿ ಆಗ್ತಾ ಇದೆ. ಒಂದು ಬಿಗ್ ಬಾಸ್ ಅಲ್ಲಿ ಗೆದ್ದು ಬಂದು ಇಲ್ಲಿ ಮದುವೆ ಖರ್ಚು ಮಾಡೋದು ಅಂದ್ರೆ
ಹ್ಮ್ ಐವತ್ತು ಲಕ್ಷ ಪೂರ್ತಿ ಹೋಯ್ತು ಅಂತ ಅರ್ಥ ಆಯ್ತು.
ಏ ದುಡ್ಡಿಂದ ಲೆಕ್ಕ ಹಾಕಕ್ಕಾಗತ್ತ ಇಂಥ ಹುಡುಗಿನ ಮದುವೆ ಆದಾಗ?
ಹಾ,
ಆ? ದುಡ್ಡಿಂದ ಅಳಿಯಕ್ಕಾಗತ್ತೇನ್ರಿ?
ಸಾಧ್ಯನೇ ಇಲ್ಲ.
ವಜ್ರ ವೈಡೂರ್ಯಗಳು ಆ ತಲತಲಾಂತರಗಳಿಂದ ಈ ತರ ಬಾಗಿಲು ತಂದು ಇಲ್ಲಿ ಇಟ್ಕೊಂಡಿದೀವಿ ನೋಡಿ ಇವಾಗ.
ಹ್ಮ್ ಹ್ಮ್
ಅಷ್ಟು ಖರ್ಚು ಮಾಡಿ ಈಗ ಮನೆ ಇಲ್ಲ, ಬರೀ ಬಾಗ್ಲು ತಂದು ಇಲ್ಲಿ ಇಟ್ಕೊಂಡಿದೀವಿ.
ಹ್ಮ್
ಹುಡುಗಿ ಮದುವೆ ಗಿದ್ವೆ ಎಲ್ಲ ಖರ್ಚು ಮಾಡಿದ್ಮೇಲೆ.
ಹ್ಮ್
ಸೊ I don't think ಅಂದ್ರೆ ನಾನು ಖರ್ಚು ಮಾಡೋಕ್ಕೆಲ್ಲ ಇದು ಮಾ ಇದು ಮಾಡಲ್ಲ. ಬಿಗ್ ಬಾಸ್ ಆಯಿತು, ಇಮಿಡಿಯೇಟ್ ನಂಗೆ ಹೇಳ್ಬಿಟ್ರು ಮದುವೆ ಆಗ್ಬಿಡ್ಬೇಕು ಅಂತ. ಬಾಬಿ ಮೇಡಮ್ ಇಟ್ಕೊಂಡು ಇವಾಗ ಇಪ್ಪತ್ತೆರಡಕ್ಕೆ ಮದುವೆ.
ಮದ್ವೆ ಆದ್ರೆ ಮೇಡಮ್ ನೀವೇನು ಹೇಳ್ತೀರಾ ಜಸ್ಟ್ Married
ಖುಷಿ ಇದೆ ಅವ್ರಿಗೂ. ನೀವೇನು ಹೇಳ್ಬೇಡಿ, ನಾನು ಹೇಳ್ಬಿಡ್ತೀನಿ.
ಯಾವ್ದ್ರ ಬಗ್ಗೆ ಹೇಳಿ?
ಸಿನಿಮಾದ ಬಗ್ಗೆನೇ ಹೇಳೋದಾದ್ರೆ?
ಎಕ್ಸೈಟ್ಮೆಂಟ್ ಇದೆ ಆಫ್ಕೋರ್ಸ್, ಮತ್ತೆ ನರ್ವಸ್ನೆಸ್ ಜಾಸ್ತಿ ಇದೆ.
ಹ್ಮ್
ಹೇಗೆ ಬರೋದು ಬಂದಿರೋದು. ಆ್ಯಕ್ಚುಲಿ ಮೂವಿ ನೋಡಿಲ್ಲ ನಾವಿಬ್ರೂ.
ಹ್ಮ್
ಶೂಟಿಂಗ್ ಮಾಡುವಾಗಷ್ಟೇ ಸೀನಿಗೆ ತಯಾರಿ ಮಾಡ್ಕೊಳ್ಳುವಾಗ ಇವ್ರು ಹೇಗೆ ಆ್ಯಕ್ಟ್ ಮಾಡ್ತಾರೆ, ನಾನು ನಾನು ಹೇಗೆ ಆ್ಯಕ್ಟ್ ಮಾಡ್ತಾರೆ ಇವರು ಅಂತ ಮಾಡಿರೋದು.
ಹ್ಮ್
ಕುತೂಹಲ ಇದೆ ಹೇಗೆ ಬಂದಿರುತ್ತೆ ಸಿನಿಮಾ ನೋಡಬೇಕು ಅಂತ. ಬಟ್ ನೋಡೋಣ, ಹೋಪ್ಫುಲಿ ಆಡಿಯನ್ಸ್ ಎಂಜಾಯ್ ಮಾಡಿದ್ರೆ ಸಾಕು, ಇನ್ನೇನು ಬೇಡ ನನಗೆ.
ಈಗ Just Married ಮೂಲಕ ಜನರಿಗೆ ಏನು ಹೇಳೋದಕ್ಕೆ ಹೋಗ್ತಿದ್ದೀರಾ ಅಂತ?
ಹ್ಮ್ ಈಗ ಸಿನಿಮಾ ಅಂತಂದ್ರೆ it is all about entertainment. ಹಾಗಾಗಿ ನಮ್ಮಲ್ಲಿ ಆ್ಯಕ್ಷನ್ ಇಷ್ಟಪಡೋರಿಗೆ ಆ್ಯಕ್ಷನ್ ಇದೆ, ಪಾಲಿಟಿಕ್ಸ್ನ ಇಷ್ಟಪಡೋರಿಗೆ ಪಾಲಿಟಿಕ್ಸ್ ಇದೆ, ಮ್ಯೂಸಿಕ್ನ ಇಷ್ಟಪಡೋರಿಗೆ ಮ್ಯೂಸಿಕ್ ಇದೆ, ಸಾಹಿತ್ಯ ಇಷ್ಟಪಡೋರಿಗೆ ಸಾಹಿತ್ಯ ಇದೆ, ಆ್ಯಕ್ಟಿಂಗ್ನ ಇಷ್ಟಪಡೋರ್ಗೂ ಆ್ಯಕ್ಟಿಂಗ್ ಇದೆ. ಆದರೆ ಎಲ್ಲನೂ ಒಂದು ಎಂಟರ್ಟೈನ್ಮೆಂಟ್ ಪರ್ಪಸ್ಸಿಂದ ಮಾಡಿರೋದು.
ಹ್ಮ್
ಯಾವುದೂ ಈಗ ಮ್ಯೂಸಿಕ್ ಅಂತ ಬಂದ ತಕ್ಷಣ ಇದು ಪೂರ್ತಿ ಸಂಗೀತಮಯವಾದಂಥ ಒಂದು ಜಾನರ್ ಅಂತ ನಾ ಹೇಳ್ತಿಲ್ಲ, ಆದರೆ ಮ್ಯೂಸಿಕ್ ಕೇಳೋರ್ಗೆ ಇಷ್ಟ ಆಗುತ್ತೆ ಅಂತಿರೋದು.
ಹ್ಮ್
ಪಾಲಿಟಿಕ್ಸ್ ಅಂದಾಗ ಸೀರಿಯಸ್ ಪಾಲಿಟಿಕ್ಸ್ ಅಲ್ಲ, ಪಾಲಿಟಿಕ್ಸಲ್ಲೂ ಸಿನಿಮಾದ ಮೂಲಕ ಒಂದು ಎಂಟರ್ಟೈನ್ಮೆಂಟ್ನ ನಾವು ತೋರಿಸ್ಬೇಕು ಅನ್ನೋದನ್ನ ನಾವು ನಮ್ಮ ಪ್ರಯತ್ನ ನಾವು ಮಾಡಿರೋದು. ಆಮೇಲೆ ಮಕ್ಕಳಿಂದ ಹಿಡಿದು ಅಜ್ಜಿ ತಾತ ಯಾರಿದಾರೋ ಅವರು ಥಿಯೇಟರ್ವರೆಗೂ ಬಂದು ಕೂತ್ಕೊಂಡು ನೋಡೋ ಅಂಥ ಸಿನಿಮಾ.
ಹ್ಮ್
ಕುಟುಂಬದ ಸಮೇತ ಬನ್ನಿ, ಆಶೀರ್ವದಿಸಿ. ಆಗಸ್ಟ್ ಇಪ್ಪತ್ತೆರಡನೇ ತಾರೀಕು ಛತ್ರಕ್ಕೆಲ್ಲ ಹೋಗೋದು ಬೇಡ, ಥಿಯೇಟ್ರಿಗೆ ಹೋಗಿ ಜಸ್ಟ್ ಮ್ಯಾರಿಡ್
ಎಷ್ಟು ಎಷ್ಟು ಚೆನ್ನಾಗಿ ಹೇಳಿದ್ರೆ ಗೊತ್ತಾ? ಕೇಳಿ ಸರ್, ಕೇಳಿ ಮೇಡಮ್, ನಮ್ಮಲ್ಲಿ ಬ್ಯಾಗ್ಗಳಿಗೆ ಜಿಪ್ಪುಗಳು
ಬನ್ನಿ ಸರ್.
ಜಿಪ್ಪುಗಳು
ಓಕೆ,
ಸರಣೆ ಹಾಕಲಾಗುವುದು. ಹ್ಮ್
ಈಗಾಗಲೇ ಹೇಳ್ತಾ ಇದ್ದೀರಾ Just Married ಅಂತ.
ಹ್ಮ್
ಒಂದು ಯುವಕರಿಗೆ ಒಂದು ಮೆಸೇಜ್ ಇದ್ದೇ ಇರುತ್ತೆ. ಬಟ್ ಈಗಿನ ಕಾಲದಲ್ಲಿ ನೋಡ್ತಾ ಹೋದ್ರೆ ಹುಡುಗರೆಲ್ಲ ಭಯ ಪಡ್ತಾ ಇದ್ದಾರೆ ಮದುವೆ ಆಗೋದಕ್ಕೆ.
ಹ್ಮ್
ಏನ್ ಹೇಳ್ತೀರಾ ಈ ಬಗ್ಗೆ?
ಡರ್ಕೆ ಹಾಗೆ ಜೀತೆ ಅಷ್ಟೇ. ಅಂದ್ರೆ ಸಿ, ಮದುವೆ ಅನ್ನೋದು ಇಟ್ಸ್ ಪ್ರತಿಯೊಬ್ಬ ಇಂಡಿವಿಜುವಲ್ಗೆ ಸಂಬಂಧಪಟ್ಟಿರುವಂತಹ ನಿರ್ಧಾರ.
ಹ್ಮ್
ಸೊ ಅದು ಯಾರು ಕೂಡ ನೀ ನೋಡಪ್ಪ ಮದುವೆ ಹಿಂಗಿರುತ್ತೆ, ಹೆಂಡತಿ ಅಂದ್ರೆ ಹಿಂಗಾಗತ್ತೆ, ಮದುವೆ ಆದ್ಮೇಲೆ ಹಿಂಗಾಗತ್ತೆ, ಮದುವೆ ಆಗದೆ ಹಿಂಗಿದ್ರೆ ಹಿಂಗಿರುತ್ತೆ ಅಂತ
ಹ್ಮ್ ಹ್ಮ್
ಒಬ್ಬನ ನಿರ್ಧಾರಗಳನ್ನ ಅಥವಾ ಒಬ್ಬನ ಮಾತಿನ ಇನ್ಫ್ಲುಯೆನ್ಸ್ ಆಗಿ ಯಾರು ಕೂಡ ಆ ಡಿಸಿಷನ್ಸ್ಗಳನ್ನ ತಗೊಳ್ಬಾರ್ದು.
ಹ್ಮ್
ಅವ್ರವ್ರಿಗೆ ಅವ್ರವ್ರ ಅನುಭವದ ಮುಖಾಂತರ ಅವರು ಒಂದು ನಿರ್ಧಾರನ ತಗೋಬೇಕು. ಆ್ಯಂಡ್ it should be ನಿಮ್ಮ ಪ್ರತಿಯೊಬ್ಬ ಹುಡುಗ ಆದರೂ ಅಷ್ಟೇ, ಹುಡುಗಿ ಆದರೂ ಅಷ್ಟೇ, ಅದು ನಿಮ್ಮ ವೈಯಕ್ತಿಕ ನಿರ್ಧಾರನೇ ಆಗಿರಬೇಕು ಮದುವೆ ಆಗಬೇಕು ಅನ್ನುವಂಥ ವಿಚಾರ ಬಂದಾಗ.
ಹ್ಮ್ ಹ್ಮ್
ಅಂದರೆ ನಾವು ಇನ್ನೂ ಆಗಿಲ್ಲ, ಸೊ ಆದವ್ರಂಗೆ ಮಾತಾಡ್ತೀರಾ ಅಂತ ಅನ್ಕೋಬೇಡಿ.
ಹ್ಮ್ ಇಲ್ಲ.
But then that I think ಪ್ರತಿಯೊಬ್ಬರಿಗೂ ಅಷ್ಟೇ, ಇವ್ರಿಗಾಗ್ಲಿ ನನಗಾಗ್ಲಿ ನಿಮ್ಗಾಗ್ಲಿ ಎಲ್ಲರಿಗೂ ಮದುವೆ ಅನ್ನೋದು ಒಂದು ಸಿನಿಮಾ ಇನ್ಫ್ಲುಯೆನ್ಸ್ ಆಗಿ ಮದುವೆ ಆಗಬೇಡಿ, ಅಥವಾ ಯಾವುದೋ ಸಾಂಗಿಂದ ಇನ್ಫ್ಲುಯೆನ್ಸ್ ಆಗಿ ಮದುವೆ ಆಗಬೇಡಿ.
ಹ್ಮ್ ಹ್ಮ್ ಹ್ಮ್
Get influenced by the person you meet.
Correct.
Correct.
Hmm
ನಾಳೆ ಒಂದು ಹುಡುಗಿನ ಮೀಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಅನ್ಸ್ತು, you want spend the rest of your life with her.
Hmm
So ಆ ಇನ್ಫ್ಲೂಯೆನ್ಸ್ ಇಂದ ಮದುವೆ ಆಗಿಯೇ ಹೊರತು ನೀವು ಯಾರ ಜೊತೆ ಇರಲ್ಲ ಅಲ್ಲ, ಅವ್ರ ಇನ್ಫ್ಲೂಯೆನ್ಸ್ ಇಂದ ಮದುವೆ ಆಗ್ಬೇಡಿ. ಯಾರ ಜೊತೆ ಇರ್ತೀರಾ ಅವ್ರ ಇನ್ಫ್ಲೂಯೆನ್ಸ್ ಇಂದ ಮದುವೆ ಆಗಿ.
ಹ್ಮ್ ಸಾವಿರ ಸುಳ್ಳು ಹೇಳಿ ಒಂದ್ ಮದ್ವೆ ಮಾಡು ಅಂತಾರೆ.
ಹಳೇದದು
ನಿಮ್ಗೆ ಈಗ ಸಿನಿಮಾದಲ್ಲಿ ಏನ್ ಸುಳ್ಳು ಹೇಳಿ ಮದ್ವೆ ಮಾಡ್ಸಿದ್ರು?
ಅದೇ ಈಗ ಅವ್ರು ಹೇಳಿರೋದಕ್ಕೆ ಇಲ್ಲ, ಅವಳು ಅವ್ರು ಹೇಳಿರೋದಕ್ಕೆ ನಾನು ಆ್ಯಡ್ ಮಾಡ್ಬೇಕಾಗಿ, ಈಗ ಇವ್ರಿಗೇನ್ ಹೇಳ್ತಿದ್ದಾರೆ ಈಗಿನ ಕಾಲಕ್ಕೆ ಅನುಗುಣವಾಗಿ ಅವ್ರು ಹೇಳ್ತಾ ಇರೋದು.
ಹ್ಮ್
ನಾವು ಅದಕ್ಕೆ ಆ ಹಳೆ ಕಾಲದಲ್ಲಿ ಏನಾಗ್ತಿದ್ರು, ಒಬ್ರು ಡಿಸೈಡ್ ಮಾಡಿದ ತಕ್ಷಣ ಇನ್ನೊಬ್ರು ಮದ್ವೆ ಆಗೋದು, ಅದು ತಪ್ಪು ಅಂತಾನೂ ನಾವು ಹೇಳ್ತಿಲ್ಲ.
ಹ್ಮ್ ಹ್ಮ್
ಆ ಜನರೇಷನ್ಗೆ, ಆ ಸೊಸೈಟಿಗೆ, ಆ ಒಂದು ಮೈಂಡ್ ಸೆಟ್ ಇರೋಂತಹ ಜನಕ್ಕೆ ಅದು ಸೂಕ್ತ ಇತ್ತು, ಕರೆಕ್ಟ್.
ಆ ಕಾಲಘಟ್ಟಕ್ಕೆ. ಹ್ಮ್.
ಈಗಿನ ಕಾಲಘಟ್ಟಕ್ಕೆ ಇವ್ರು ಹೇಳ್ದ ಹಾಗೆ ನಿನಗೆ ಅವ್ರ ಜೊತೆ ಬದುಕಬೇಕು ಅಂತ ಅನ್ಸೋವರೆಗೂ ನೀನ್ ಯಾವ್ದು ಡಿಸಿಷನ್ ತಗೋಬೇಡ ಅಂತ.
ಹ್ಮ್
ಇದು ನಮ್ಮ ಏನಂತಾರೆ, ನಾವು ಬೆಳೆದು ಬಂದಿರೋ ರೀತಿ ನೋಡುವಾಗ ನಮ್ಗನ್ಸೋ ಅಂತ ವಿಷಯ ಇದು. ಹೌದು.
ಹ್ಮ್.
ಆ್ಯಂಡ್ ಇನ್ನೊಂದೇನೋ ಕೇಳಿದ್ರಿ, ಏನ್ ಹೇಳಿದ್ರಿ?